ನೀವು KSOU ಅಪ್ಲಿಕೇಶನ್ನಲ್ಲಿ "Assignments are not given by University yet" ಎಂದು ನೋಡುತ್ತಿರುವಿರಿ. ಇದರರ್ಥ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು ನಿಮ್ಮ ನಿರ್ದಿಷ್ಟ ಕೋರ್ಸ್ಗೆ ನಿಯೋಜನೆಗಳನ್ನು ಇನ್ನೂ ನೀಡಿಲ್ಲ. ಇದರರ್ಥ ಹೀಗಿರಬಹುದು: ನಿಯೋಜನೆಗಳನ್ನು ಸಿದ್ಧಪಡಿಸಲಾಗುತ್ತಿದೆ. ವಿಶ್ವವಿದ್ಯಾನಿಲಯವು ನಿಯೋಜನೆಗಳನ್ನು ರಚಿಸಿ ಅಪ್ಲೋಡ್ ಮಾಡಲು ಸಮಯ ತೆಗೆದುಕೊಳ್ಳುತ್ತಿರಬಹುದು. ನಿಮ್ಮ ಕೋರ್ಸ್ಗೆ ನಿಯೋಜನೆಗಳು ಈ ಸಮಯದಲ್ಲಿ ಲಭ್ಯವಿಲ್ಲ. ಕೆಲವು ಕೋರ್ಸ್ಗಳಿಗೆ ನಿಯೋಜನೆಗಳು ಇರುವುದಿಲ್ಲ ಅಥವಾ ಅವುಗಳನ್ನು ನಂತರ ನೀಡಬಹುದು. ತಾಂತ್ರಿಕ ತೊಂದರೆ: ಅಪ್ಲಿಕೇಶನ್ನಲ್ಲಿ ತಾತ್ಕಾಲಿಕ ದೋಷವಿರಬಹುದು. ನೀವು ಏನು ಮಾಡಬಹುದು? ಮತ್ತೆ ಪರಿಶೀಲಿಸಿ. ನಿಯೋಜನೆಗಳನ್ನು ಅಪ್ಲೋಡ್ ಮಾಡಲಾಗಿದೆಯೇ ಎಂದು ನೋಡಲು ನಿಯಮಿತವಾಗಿ ಅಪ್ಲಿಕೇಶನ್ ಅನ್ನು ಪರೀಕ್ಷಿಸಿ. ನಿಮ್ಮ ಅಧ್ಯಯನ ಕೇಂದ್ರವನ್ನು ಸಂಪರ್ಕಿಸಿ. ನಿಯೋಜನೆಗಳ ಬಗ್ಗೆ ಅವರಿಗೆ ಮಾಹಿತಿ ಇರಬಹುದು. KSOU ಸಹಾಯವಾಣಿ ಅಥವಾ ಲರ್ನರ್ಸ್ ವೆಲ್ಫೇರ್ ಸೆಂಟರ್ ಅನ್ನು ಸಂಪರ್ಕಿಸಿ. ಅವರು ನಿಮಗೆ ನಿಖರವಾದ ಮಾಹಿತಿಯನ್ನು ನೀಡಬಹುದು. ಅವರ ವೆಬ್ಸೈಟ್ನಲ್ಲಿ ಸಂಪರ್ಕ ವಿವರಗಳು ಲಭ್ಯವಿರುತ್ತವೆ. ಸದ್ಯಕ್ಕೆ ವಿಶ್ವವಿದ್ಯಾನಿಲಯವು ನಿಯೋಜನೆಗಳನ್ನು ನೀಡುವವರೆಗೆ ನೀವು ಕಾಯಬೇಕಾಗುತ್ತದೆ. ಅವು ಲಭ್ಯವಾದಾಗ ಅಪ್ಲಿಕೇಶನ್ನಲ್ಲಿ ತೋರಿಸಲ್ಪಡುತ್ತವೆ. ಚಿಂತಿಸಬೇಡಿ.